ಆ ಮೈದಾನ ಇಂದು ತುಂಬಿ ತುಳುಕ್ತಾ ಇತ್ತು. Bakrid ಸಂಭ್ರಮ ಮನೆ ಮಾಡಿತ್ತು. ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರು. ಸ್ನೇಹ ಸಹಬಾಳ್ವೆಯ ಸಂದೇಶ ಸಾರಿದ್ರು. ಸಂಭ್ರಮ ಜೋರಾಗಿದೆ. ಮೈದಾನ ತುಂಬಿ ತುಳುಕುತ್ತಿದೆ. Bakrid ಸಡಗರದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ದಾರೆ. ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಶುಭಾಶಯ ಹಂಚಿಕೊಳ್ಳುತ್ತಿದ್ದಾರೆ. ಹೌದು, ನಗರದಲ್ಲಿ Bakrid ಸಂಭ್ರಮ ಮನೆ ಮಾಡಿತ್ತು. ಮುಸ್ಲಿಂ ಬಾಂಧವರು Bakrid ಸಡಗರದಲ್ಲಿ ಮಿಂದೆದ್ರು. ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಸಾವಿರಾರು ಜನರು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡ್ರು. ಮುಖ್ಯಮಂತ್ರಿ Siddaramaiah, ಸಚಿವ Zameer ahmad ಜೊತೆ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ರು. ಮುಸ್ಲಿಂ ಧರ್ಮಗುರುಗಳು ಕೊಟ್ಟ ಟೋಪಿ ಧರಿಸಿ ಹಬ್ಬದ ಶುಭಾಶಯ ಕೋರಿದ್ರು.
ಅಲ್ಪಸಂಖ್ಯಾತರು ಕೂಡ ಯಾವುದೇ ಕಾರಣಕ್ಕೆ ಆತಂಕ, ಭಯ ಪಡಬೇಕಾದಂಥ ಅಗತ್ಯ ಇಲ್ಲ. ನಮ್ಮ ಸರ್ಕಾರದಲ್ಲಿ ಅವರ ಅಲ್ಪಸಂಖ್ಯಾತರಿರಲಿ, ಬಹುಸಂಖ್ಯಾತರಿರಲಿ, ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ನೋಡ್ತಕ್ಕಂಥ, ಒಂದೇ ರೀತಿಯಲ್ಲಿ ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
Bakrid ಹಬ್ಬ ತ್ಯಾಗ, ದಾನ, ಬಲಿದಾನದ ಸಂಕೇತ. ಹಬ್ಬದ ದಿನ ಹೊಸ ಬಟ್ಟೆ ಧರಿಸಿ ವೆರೈಟಿ ವೆರೈಟಿ ಫುಡ್ ಮಾಡ್ತಾರೆ. ಅಕ್ಕಪಕ್ಕದವರಿಗೂ ದಾನ ಕೊಡ್ತಾರೆ. ಸಾಮೂಹಿಕ ಪ್ರಾರ್ಥನೆ ಮಾಡ್ತಾರೆ. ಸಾಮೂಹಿಕವಾಗಿ ಭೋಜನ ಸವಿಯುತ್ತಾರೆ. ಇನ್ನು ಚಾಮರಾಜಪೇಟೆ ಈದ್ಗಾ ಅಂಗಳದಲ್ಲಿ ಸಾಮೂಹಿಕ ಪ್ರಾರ್ಥನೆ ಇದ್ದಿದ್ರಿಂದ ಕೆಆರ್ ಮಾರ್ಕೆಟ್ ರಸ್ತೆ, ಚಾಮರಾಜಪೇಟೆ ರಸ್ತೆ, ಬಸವನಗುಡಿ ರಸ್ತೆಗಳನ್ನ ಬಂದ್ ಮಾಡಲಾಗಿತ್ತು. ಏನೇ ಹೇಳಿ, ಬಣ್ಣ ಬಣ್ಣದ ಉಡುಗೆ ತೊಟ್ಟ ಪುಟಾಣಿಗಳು ಸಂಭ್ರಮಿಸಿದ್ರು. ಸಾಮೂಹಿಕ ಪ್ರಾರ್ಥನೆಗೆ ಸಾವಿರಾರು ಜನರು ಒಟ್ಟಾಗಿ ಸೇರುವ ಮೂಲಕ ಸ್ನೇಹ ಸಹಬಾಳ್ವೆಯ ಸಂದೇಶ ಸಾರಿದ್ರು. ಪೂರ್ಣಿಮಾ, TV9, Bengaluru.